ಪ್ರಿಯ पटना गर्ल्स ಬಾಬಾ ಕೇಂದ್ರದಲ್ಲಿ ವಿವಿಧ ಕಾರ್ಯಗಾರಗಳು ಹಾಗೂ ಗಣನೆ ಮತ್ತು ಶಿಕ್ಷಣದ ಕಾರ್ಯಕ್ರಮ ಹಮ್ಮಿಕೊಳ್ಳಿತ ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನವರಿಗೆ ಭಾಗವಹಿಸುತ್ತಕಂತ रुवारी, उपमुख्यमंत्री डिके शिवकुमारवर कार्यक्रम रुग्ण बसंगोपने रेस्क्यू सचिव केंकटेशरे मैसूर जिल्हा

வேல்மணிய சதிசரா தத்த ஹக் தितिரா ஹக் தितिரா மகா காங்கிரஸ் தலைவர் சதிசரா தத்த கே குமார் அவர்கள் ல депутатிலே ஆதி депутатிலே ಎಲ್ಲ ಅಧಿಕಾರಿ ಸ್ನೇಹಿತರೆ ವೇದಿಕೆ ಬರೆಯತಕ್ಕಂಥ ಎಲ್ಲ ಆಹ್ವಾನಿತ ಇಲ್ಲಿ ಆಗಮಿಸಿರ್ತಕ್ಕಂಥ ಕ್ರಿಯಾಪಟ್ಟಣ ಮತಕ್ಷೇತ್ರದ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನನಗೆ ಮತ್ತು ಎಲ್ಲ ಅತಿಥಿಗಳಿಗೆ ಬರ ಕೇಳಿದರು ವೆಂಕಟೇಶ್ ಅವರು ಆದರೆ ಮೈಸೂರಿನಲ್ಲಿ ಎರಡು ಕಾರ್ಯಕ್ರಮಗಳನ್ನು ನಾನು ಅಟೆಂಡ್ ಮಾಡಬೇಕಾಗಿದ್ದರಿಂದ ಚೆನ್ನಾಗಿ ಅರೇಂಜ್ ಮಾಡಿದ್ವಿ ಎಷ್ಟೋ ಕೂತಿ ಬಹಳ ಕೂತು ಕೂತು ಸಾಕಾಗಿ ಕೆಲವರೆಲ್ಲ ಖಾಲಿ ಮಾಡಿದ್ದಾರೆ ಜನ ಇದ್ದೀರಿ ಸಿದ್ದರಾಮಯ್ಯನ ಅಭಿಮಾನಿಗಳು ವೆಂಕಟೇಶ್ ಅವರ ಅಭಿಮಾನಿಗಳು ಹೋಗಲ್ಲ ಇವತ್ತು ನೂರ ಇಪ್ಪತ್ತೆರಡು ಕಾಮಗಾರಿಗಳು ಮಾರು ನಾಲ್ಕು ಮೂವತ್ತೊಂಬತ್ತು ಪಾಯಿಂಟ್ ಎಂಟು ಎಂಟು ಕೋಟಿ ರೂಪಾಯಿ ಎರಡು ಕಾಮಗಾರಿಗಳಿಗೆ kyllä ோபா விமாரோட்டிஷு அதில் சர்லே ஒன்றூரை கோட்டி சப்சிடி கொடுத்து நீங்க அர்த்தமாட யுத்தோபகரண கொண்டு கொள்ளிக்கு ಕಾರ್ಮಿಕರು ನಗರ ಪ್ರದೇಶಗಳಿಗೆ ವಲಸೆ ಕೃಷಿ ಕಾರ್ಮಿಕರು ಸಿಗಲಿಲ್ಲ ಅದಕ್ಕೋಸ್ಕರ ಎತ್ತರೋಪ ಹೆಚ್ಚು ಹೆಚ್ಚು ಬಳಸತಕ್ಕ ಕೆಲಸವನ್ನು ಮಾಡಬೇಕು ಹೇಳಿ ನಾವು ಇದೇ ಇದೇ ತಾರೆ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸೋದು ಆ ಕಾರ್ಯಕ್ರಮದ ಮೂಲಕ ಕೃಷಿ ಪುಟ್ಟಣಗಳಿಗೆ ನಾವು ಬಾಡಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡುವ ಈಗ ಸಬ್ಸಿಡಿ ಕೊಟ್ಟು ಅವರೇ ಕೂಡ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಅಂತಂದ್ರೆ ರೈತರಿಗೆ ಏನಾದರೂ ಸಹಾಯ ಮಾಡಬೇಕು ಕೃಷಿ ಮೇಲೆ ಅವಲಂಬನೆ ಆಗಿರ್ತಕ್ಕಂಥ ರೈತರು ಅವರಿಗೆ ಸರ್ಕಾರ ಸಹಾಯ ಮಾಡಿ ಕೃಷಿ ಉತ್ಪನ್ನವನ್ನು ಹೆಚ್ಚು ಮಾಡಬೇಕು

no no, no. ಖಜಾನೆ ಖಾಲಿ ಯೋಚನೆ ಮಾಡಬೇಕು ಈ ಬಿಜೆಪಿಯವರು ಜೆ ಡಿ ಎಸ್ ಇದನ ಮರ್ಯಾದೆ ಏನಾದರೂ ಇದ್ರೆ ಖಜಾನೆ ಖಾಲಿ ಆಗಿದ್ದಾರೆ ನಾವು ಪಾಪರ್ ಆಗಿದ್ದಾರೆ ನಾನೂರ ನಲವತ್ತು ಕೋಟಿ ರೂಪಾಯಿಗಳ ನಾವು ಕುಳಿದಂತೆ ನಡೆಯವರು ಏನ್ ಮಾತು ಕೊಟ್ಟಿದ್ದೀವಿ ಚುನಾವಣಾ ಸದನದಲ್ಲಿ ಅದನ್ನ ಚಾಚೂ ತಪ್ಪೇನೆ ಯಾರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಖಾಲಿ ನಾವು ಲೋಕಸಭಾ ಚುನಾವಣೆ ಹೀಗೆಲ್ಲ ಅಪಪ್ರಚಾರ ಹೇಳಿದೆ ಬಹಳ ಸ್ಪಷ್ಟವಾಗಿ ಹೇಳಿದೆ ಬಿಜೆಪಿಯಲ್ಲಿ ಈ ರೀತಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಯಾವ ಕಾರಣಕ್ಕೂ ಕೂಡ ಗ್ಯಾರಂಟಿ ಯೋಜನೆಗಳನ್ನ ನಿಲ್ಲಿಸಲ್ಲ ಅವುಗಳನ್ನೆಲ್ಲ ಮುಂದುವರಿಸುತ್ತೇವೆ ನನಗೆ ಜನ ಆಶೀರ್ವಾದ ಮಾಡಿ ಐದು ಹೇಳಿದ್ದಾರೆ ಅವಧಿಯಲ್ಲಿ ಯಾವತ್ತು ಕೂಡ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲ್ಲ ನಾವು ಮೇ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ ಮುಂದಿನ ತಿಂಗಳು ಎರಡು ವರ್ಷ ತುಂಬುತ್ತೆ ಮುಂದಿನ ವರ್ಷ ಮೇ ತಿಂಗಳಿಗೆ ಎರಡು ವರ್ಷ ತುಂಬುತ್ತೆ ನಾವು ಹನ್ನೊಂದನೇ ತಾರೀಕಿಗೆ ಹನ್ನೊಂದನೇ ತಾರೀಕಿಗೆ ಶಕ್ತಿ ಯೋಜನೆಯಿಂದ ಜಾರಿಗೆ ಕೊಟ್ಟು ಶಕ್ತಿ ಯೋಜನೆಯಿಂದ ಜಾರಿಗೆ ಕೊಟ್ಟು ಇವತ್ತು ಕೋಟಿ ಮಹಿಳೆಯರು ಸರ್ಕಾರಿ ಬಸ್ಗಳಲ್ಲಿ ಫ್ರೀಯಾಗಿ ಡ್ರೈವರ್ ಮಾಡಿದ್ದಾರೆ ಅದಕ್ಕೆ ಉಪಾಯ ಆಗುತ್ತದಲ್ಲ ನನಗೆ ಇವತ್ತು ಒಬ್ಬ ಮಹಿಳೆ ಮಂದಿ ಸರಿ ಕೆಲಸ ಜಾಗ ಹೋಗಬಹುದು ಬರಬಹುದು ಮತ್ತೆ ಬೇರೆ ಬೇರೆ ಜಾಗಗಳಿಗೆಲ್ಲ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಪ್ರವಾಸೋದ್ಯಮ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಆ ಆದ್ರೆಲ್ಲ ಉಳಿತಾಯ ಆಗ್ತದೆ ಆಗುತ್ತೆ ಹೆಣ್ಣು ಹೆಣ್ಮಕ್ಳು ಜಾಸ್ತಿ ಬಂದಿಲ್ಲ ಇಲ್ಲಿ ಈ ಹೆಣ್ಮಕ್ಳಿಗೆ ಬಿಡುಗಡೆ ಮಾಡಿಲ್ಲ ನಾವು ನೀನ್ ಪ್ರಶ್ನೆ ಓಡಾಡ್ತಾ ಇದ್ದೀಯ ಓಡಾಡ್ತಾ ಇದ್ರೀಯ ಬೇಕಾದ್ರೂ ಲಿಮಿಟ್ ಏನಿಲ್ಲ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ